ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಭಾನುವಾರ ನಿಮಗೆಲ್ಲರಿಗೂ ಒಂದು ಭರ್ಜರಿ ಸಿಹಿ ಸುದ್ದಿ, ನಿಮ್ಮೆಲ್ಲರ ಜೀವನಕ್ಕೆ ವರದಾನವಾಗುವಂಥ, ಭಾರೀ ಲಾಭವಾಗುವಂಥ ಮಾಹಿತಿಯನ್ನು ತಂದಿದ್ದೀನಿ. ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೆವೆಂತ್ ಪೇ ಕಮಿಷನ್ನಲ್ಲಿ ಎಲ್ಲ ನೌಕರರು ಹಾಗೂ ಪಿಂಚಣಿದಾರರಿಗೆ ಸಂಬಳ ಹಾಗೂ ಪಿಂಚಣಿ, ಹೊಸ ಮೂಲ ವೇತನ, ಹೊಸ ವೇತನ ಶ್ರೇಣಿ, ಹೊಸ ಸಂಬಳ, ಹೊಸ ಬೇಸಿಕ್ಕು ಪಟ್ಟಿಯನ್ನು ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. ಇದ್ರ ಪ್ರಕಾರ ನಿಮಗೆಲ್ಲರಿಗೂ ಏನೇನು ಲಾಭ ಆಗತ್ತೆ ಅನ್ನೋ ಮಾಹಿತಿಯನ್ನು ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಮೆಲ್ಲರ ಕಷ್ಟಕ್ಕೆ ಯಾವಾಗಲೂ ನಿಲ್ಲುವಂಥ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ವಿಡಿಯೋ ನೋಡ್ದೇ ಸ್ಕಿಪ್ ಮಾಡಿ ಹೋಗಿ. ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರ ಸೆವೆಂತ್ ಪೇ ಕಮಿಷನ್ ಪ್ರಕಾರ ಆಗಸ್ಟ್ ತಿಂಗಳ ನಂತರ ಆಗಸ್ಟ್ ತಿಂಗಳ ಸಂಬಳದಲ್ಲಿ ಯಾವ ರೀತಿ ಹೊಸ ಬೇಸಿಕ್ಕು ಎಷ್ಟು ಹೆಚ್ಚಳ ಆಗಿದೆ, ವೇತನ ಶ್ರೇಣಿಗಳ ಪಟ್ಟಿ ಹಾಗೂ new basic ಹೊಸ ಸಂಬಳದ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಈ ಬಿಡುಗಡೆ ಮಾಡಿದಂಥ ಸಂಬಳದ ಪಟ್ಟಿ, new basic ಪೇ ಬಗ್ಗೆ ವಿವರವಾದ ಮಾಹಿತಿಯನ್ನು ಇಲ್ಲಿ ಕೊಡ್ತಾ ಹೋಗ್ತೀನಿ. ಈಗ ಆಲ್ರೆಡಿ ನಿಮಗೆ ಬೇಸಿಕ್ ಬಗ್ಗೆ ಒಂದು ನಾಲೆಡ್ಜ್ ಬಂದಿದೆ. ವೇತನ ಶ್ರೇಣಿಗಳು ಎಷ್ಟು ವೇತನ ಶ್ರೇಣಿಗಳು ಹೆಚ್ಚಳ ಆಗಿದೆ, ಆ ವೇತನ ಶ್ರೇಣಿ ಹೆಚ್ಚಳದ ಪ್ರಕಾರ ನಿಮ್ಮ ಬೇಸಿಕ್ಕು ಎಷ್ಟು ಹೆಚ್ಚಳ ಆಗಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ತುಂಬ ಲೆಂತಿ ಆಗಿದೆ ವಿಡಿಯೋ, ದಯವಿಟ್ಟು ಕೊನೆಯವರೆಗೂ ನೋಡಿ, ನಿಮ್ಮ ಬೇಸಿಕ್ ಬರುತ್ತೆ, ಕನ್ಫ್ಯೂಸ್ ಮಾಡ್ಕೊಂಬೇಡಿ. ಯಾವುದಾದ್ರೂ ಕನ್ಫ್ಯೂಸ್ ಇದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಿಮ್ಮ ಕನ್ಫ್ಯೂಸಿಗೆ ನಾನು ಪರಿಹಾರ ಕೊಡುವಂಥ ಕೆಲಸವನ್ನು ಮಾಡ್ಕೊಂಡು ಹೋಗ್ತೀನಿ. ಸ್ನೇಹಿತರೆ, ಈ ಎರಡನೇ ಒಂದನೇ ಅನುಸೂಚಿ, ಎರಡನೇ ಅನುಸೂಚಿ, ಮೂರನೇ ಅನುಸೂಚಿ ಅಂತ ಹೇಳಿ ಒಂದೊಂದು ಬೇಸಿಕ್ಕಿಗೆ ಒಂದೊಂದು ಟ್ಯಾಗ್ಲೈನನ್ನು ಫಿಕ್ಸ್ ಮಾಡಿದ್ದಾರೆ. ಆ ಕೋಷ್ಟಕದ ಪ್ರಕಾರ ಯಾವ್ಯಾವ ಬೇಸಿಕ್ನವರಿಗೆ ಯಾವ ರೀತಿ ಸಂಬಳ ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ಹದಿನೇಳು ಸಾವಿರದಿಂದ ಸಾವಿರದ ಒಂದು ಕೋಷ್ಟಕ, ಇಪ್ಪತ್ತೇಳು ಸಾವಿರ ಬೇಸಿಕ್ ಇರೋದು ಒಂದು ಕೋಷ್ಟಕ, ಹೀಗೆ ಪ್ರತಿಯೊಂದು ಕೋಷ್ಟಕಗಳು ಹೆಚ್ಚಳ ಆಗಿದೆ. ಅದರಲ್ಲಿ ಉದಾಹರಣೆಗೆ ನಿಮಗೆ ಒಂದು ಹೇಳಬೇಕು ಅಂದರೆ, ಮೊದಲನೇ ಕೋಷ್ಟಕ ಮೊದಲನೇ ಕೋಷ್ಟಕದಲ್ಲಿ ಮೂರನೇ ಅನುಸೂಚಿಯಲ್ಲಿ ಯಾವ ರೀತಿ ಬೇಸಿಕ್ ಜಾಸ್ತಿ ಆಗಿದೆ ಅನ್ನೋದ್ರ ಬಗ್ಗೆ ನೋಡೋದಾದರೆ, ನಾಲ್ಕನೇ ಅನುಸೂಚಿಯಲ್ಲಿ ಸ್ನೇಹಿತರೆ ಹದಿನೇಳು ಸಾವಿರ ಬೇಸಿಕ್ ಇರೋರಿಗೆ ಎಷ್ಟು ಹೆಚ್ಚಳ ಆಗಿದೆ, ಅನ್ನೋದ್ರ ಬಗ್ಗೆ ನೋಡೋದಾದರೆ, ಹದಿನೇಳು ಸಾವಿರ ಬೇಸಿಕ್ ಇರೋ ಅಂಥವರಿಗೆ ವೇತನ ಶ್ರೇಣಿಯಲ್ಲಿ ನಿಮಗೆ ಇಪ್ಪತ್ತೇಳು ಸಾವಿರ ರೂಪಾಯಿ ಬೇಸಿಕ್ ಆಗಿದೆ ಬೇಸಿಕ್ ಆಗಿದೆ ಹದಿನೇಳು ಸಾವಿರದ ನಾನ್ನೂರು ರೂಪಾಯಿ ಇರೋರಿಗೆ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗಿದೆ. ಹದಿನೇಳು ಸಾವಿರದ ಎಂಟುನೂರು ಇರೋರಿಗೆ ಇಪ್ಪತ್ತೆಂಟು ಸಾವಿರದ ಮುನ್ನೂರು, ಹದಿನೆಂಟು ಸಾವಿರದ ಇನ್ನೂರು ಇರೋರಿಗೆ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತು, ಹದಿನೆಂಟು ಸಾವಿರದ ಆರುನೂರು ಇರೋರಿಗೆ ಇಪ್ಪತ್ತೊಂಬತ್ತು ಸಾವಿರದ ಆರುನೂರು, ಹತ್ತೊಂಬತ್ತು ಸಾವಿರದ ಐವತ್ತು ರೂಪಾಯಿ ಇರೋರಿಗೆ ಮೂವತ್ತು ಸಾವಿರದ ಮುನ್ನೂರ ಇಪ್ಪತ್ತೈದು, ಹತ್ತೊಂಬತ್ತು ಸಾವಿರದ ಐನೂರು ಇರೋರಿಗೆ ಮೂವತ್ತೊಂದು ಸಾವಿರದ ಐವತ್ತು, ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತಿರೋರಿಗೆ ಮೂವತ್ತೊಂದು ಸಾವಿರದ ಏಳುನೂರ ಐವತ್ತು ಚಿಲ್ಲರೆ ಹೆಚ್ಚಳ ಆಗಿದೆ. ಅದೇ ರೀತಿ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಹಾಲಿ ಬೇಸಿಕ್ ಇರೋರಿಗೆ ಮೂವತ್ತಾರು ಸಾವಿರದ ಆರುನೂರು. ಇದು ಅಧಿಕೃತ ಮಾಹಿತಿ, ಸರ್ಕಾರವೇ ಬಿಡುಗಡೆ ಮಾಡಿರುವಂಥ ಅಧಿಕೃತ ಮಾಹಿತಿ, ಯಾವುದೇ ಊಹಾಪೋಹಕ ಮಾಹಿತಿ ಅಲ್ಲ. ಸ್ನೇಹಿತರೆ, ನಿಮ್ಮ ಬೇಸಿಕ್ ಬರುತ್ತೆ, ಬೇಸಿಕ್ಕಿಗೆ ತಕ್ಕಂತೆಯೇ ನೋಡ್ಕೊಬೋದು. ಇಪ್ಪತ್ತೆರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇರೋರಿಗೆ ಮೂವತ್ತಾರು ಸಾವಿರದ ಆರುನೂರು ರೂಪಾಯಿ, ಇಪ್ಪತ್ತೈದು ಸಾವಿರದ ಇನ್ನೂರು ರೂಪಾಯಿ ಇರೋರಿಗೆ ನಲವತ್ತ ಸಾವಿರದ ಮುನ್ನೂರು ರೂಪಾಯಿ ಬೇಸಿಕ್ಕು ಹೆಚ್ಚಳ ಆಗಿದೆ. ಅದೇ ರೀತಿ ನಿಮ್ಮ ಬೇಸಿಕ್ ಇಪ್ಪತ್ತೇಳು ಸಾವಿರ ರೂಪಾಯಿ ಇದ್ದರೆ ನಲವತ್ತ್ಮೂರು ಸಾವಿರದ ಮುನ್ನೂರು, ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ಇದ್ದರೆ ನಲವತ್ತೇಳು ಸಾವಿರದ ಎಂಟುನೂರು ರೂಪಾಯಿ. ಅದೇ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತು ರೂಪಾಯಿ ಇತ್ತು ಅಂದರೆ ಅವರಿಗೆ ನಲವತ್ತ ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದು ರೂಪಾಯಿ. ಮೂವತ್ತು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಇದ್ದರೆ ನಲವತ್ತ ಒಂಬತ್ತು ಸಾವಿರದ ಐವತ್ತು ರೂಪಾಯಿ ಆಗುತ್ತೆ. ಅದೇ ರೀತಿ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಏನಾದರೂ ನಿಮ್ಮ ಬೇಸಿಕ್ ಇದ್ದರೆ ಅದಕ್ಕೆ ಆರುನೂರ ಐವತ್ತು ರೂಪಾಯಿ ಇದಿತ್ತು, ಯಾವುದು ಇಯರ್ಲಿ ಇಂಕ್ರಿಮೆಂಟ್ ಇತ್ತು, ಅದು ಈಗ ನಲವತ್ತಾರು ಸಾವಿರದ ಆರುನೂರ ಎಪ್ಪತ್ತೈದು ರೂಪಾಯಿಗೆ ಒಂದು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ವಾರ್ಷಿಕ ವೇತನ ಆಗತ್ತೆ. ಅದೇ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇರೋರಿಗೆ ಇದ್ದವರಿಗೆ ನಲವತ್ತಾರು ಸಾವಿರದ ಆರುನೂರ ಐವತ್ತು ರೂಪಾಯಿ ಆಗತ್ತೆ. ಅವರಿಗೆ ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ ವಾರ್ಷಿಕ ಇದಾಗತ್ತೆ.
ಅದೇ ರೀತಿ ನಿಮ್ಮ ವೇತನ ಶ್ರೇಣಿ, ಎರಡನೇ ವೇತನ ಶ್ರೇಣಿಯನ್ನು ಇಲ್ಲಿ ಕೊಟ್ಟಿದ್ದೀನಿ, ನೋಡ್ಬೋದು. ಆ ವೇತನ ಶ್ರೇಣಿ ಪ್ರಕಾರ ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇರೋರಿಗೆ ಮೂವತ್ತ ಒಂದು ಸಾವಿರದ ಏಳುನೂರ ಐ ಎಪ್ಪತ್ತೈದು ರೂಪಾಯಿ, ಇಪ್ಪತ್ತೊಂದು ಸಾವಿರದ ನಾನ್ನೂರು ರೂಪಾಯಿ ಇರೋರಿಗೆ ಮೂವತ್ತ್ನಾಲ್ಕು ಸಾವಿರದ ನೂರು ರೂಪಾಯಿ. ಇದೇ ರೀತಿ ನೀವು ನೋಡ್ತಾ ಹೋಗ್ಬೋದು. ಅದೇ ರೀತಿ ನಿಮ್ಮದು ಮೂವತ್ತ ಎರಡು ಸಾವಿರದ ಆರುನೂರು ರೂಪಾಯಿ ಇತ್ತು ಅಂದರೆ ಐವತ್ತ ಎರಡು ಸಾವಿರದ ಎಂಟುನೂರು ರೂಪಾಯಿ, ಮೂವತ್ತೈದು ಸಾವಿರದ ನೂರ ಐವತ್ತು ರೂಪಾಯಿ ಇರೋರಿಗೆ ಐವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತೈದು ರೂಪಾಯಿ. ಅದೇ ರೀತಿ ಮೂವತ್ತ ಆರು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇರೋರಿಗೆ ಐವತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಹೊಸ ಬೇಸಿಕ್ಕು. ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ಡಿ ಎ ಮತ್ತು ಅದರ್ ಅಲೋವೆನ್ಸನ್ನು ಬಿಟ್ಟು ಬರೀ ಬೇಸಿಕ್ ಪೇ ಬಗ್ಗೆ ನಿಮಗೆ ವಿವರವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದೇ ರೀತಿ ನಿಮ್ಮ ಬೇಸಿಕ್ಕು ಮೂವತ್ತೇಳು ಸಾವಿರದ ಒಂಬೈನೂರು ರೂಪಾಯಿ ಇರೋ ಇದ್ದಾಗ ನಿಮ್ಮ ವಾರ್ಷಿಕ ಇಂಕ್ರಿಮೆಂಟು ಒಂಬೈನೂರ ಐವತ್ತು ರೂಪಾಯಿ ಇತ್ತು. ಅದೇ ನಿಮ್ಮ ಬೇಸಿಕ್ಕು ಮೂವತ್ತೇಳು ಸಾವಿರದ ಒಂಬೈನೂರು ರೂಪಾಯಿ ಇರೋರಿಗೆ ಅರವತ್ತ ಒಂದು ಸಾವಿರದ ಮುನ್ನೂರು ರೂಪಾಯಿ ಆಗತ್ತೆ ಬೇಸಿಕ್ಕು, ಒಂದೂವರೆ ಸಾವಿರ ರೂಪಾಯಿ ಇಂಕ್ರಿಮೆಂಟ್ ಆಗತ್ತೆ ಸ್ನೇಹಿತರೆ. ಮೊದಲು ಒಂಬೈನೂರ ಐವತ್ತು ರೂಪಾಯಿ ಇಂಕ್ರಿಮೆಂಟ್ ಇತ್ತು, ಈಗ ಒಂದೂವರೆ ಸಾವಿರ ರೂಪಾಯಿ ಆಯಿತು. ನಿಮ್ಮ ಹಾಲಿ ಇರುವಂಥ ಬೇಸಿಕ್ಗಳನ್ನು ಇಲ್ಲಿ ಕೊಟ್ಟಿದ್ದೀನಿ, ನೀವು ವಿವರವಾಗಿ ನೋಡ್ಕೊಬೋದು ನಿಮ್ಮ ಬೇಸಿಕ್ಕಿಗೆ ತಕ್ಕಂತೆ. ನೆಕ್ಸ್ಟು ವೇತನ ಶ್ರೇಣಿ ಇಪ್ಪತ್ತ್ಮೂರು ಸಾವಿರದ ಐನೂರು ರೂಪಾಯಿಯಿಂದ ಸ್ಟಾರ್ಟಾಗಿ ಎಪ್ಪತ್ತಾರು ಸಾವಿರದ ಇತ್ತು. ಅದನ್ನು ಈಗ ನೋಡೋದಾದರೆ ಇಪ್ಪತ್ತ ಮೂರು ಸಾವಿರದ ಐನೂರು ರೂಪಾಯಿ ಬೇಸಿಕ್ ಹಾಲಿ ಇರೋರಿಗೆ ಮೂವತ್ತೇಳು ಸಾವಿರದ ಐನೂರು ರೂಪಾಯಿ. ಅದೇ ಇಪ್ಪತ್ತೈದು ಸಾವಿರದ ಎಂಟುನೂರು ರೂಪಾಯಿ ಇರೋಂಥವರಿಗೆ ನಲವತ್ತ ಒಂದು ಸಾವಿರದ ಮುನ್ನೂರು ರೂಪಾಯಿ ಆಗತ್ತೆ. ಅದೇ ರೀತಿ ಮೂವತ್ತು ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಇರೋರಿಗೆ ಐವತ್ತ ಐದು ಸಾವಿರದ ಐನೂರ ಐವತ್ತು ರೂಪಾಯಿ, ಮೂವತ್ತೇಳು ಸಾವಿರದ ಒಂಬೈನೂರು ರೂಪಾಯಿ ಇರೋರಿಗೆ ಅರವತ್ತೊಂದು ಸಾವಿರದ ಮುನ್ನೂರು ರೂಪಾಯಿ. ಅದೇ ರೀತಿ ನಲವತ್ತ ಎರಡು ಸಾವಿರ ರೂಪಾಯಿ ಬೇಸಿಕ್ ಇರೋರಿಗೆ ಅರವತ್ತ ಏಳು ಸಾವಿರದ ಆರುನೂರು ರೂಪಾಯಿ, ನಲವತ್ತಾರು ಸಾವಿರದ ನಾನ್ನೂರು ರೂಪಾಯಿ ಇರೋರಿಗೆ ಎಪ್ಪತ್ತ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಬೇಸಿಕ್ ಆಗತ್ತೆ. ಅದೇ ರೀತಿ ವೇತನ ಶ್ರೇಣಿ ವಾರ್ಷಿಕ ಇಂಕ್ರಿಮೆಂಟ್ ಬಗ್ಗೆನೂ ಹೇಳಿದೆ. ನಲವತ್ತೇಳು ಸಾವಿರದ ಆರುನೂರ ಐವತ್ತು ರೂಪಾಯಿ ಇರೋರಿಗೆ ಸಾವಿರದ ನೂರ ಐವತ್ತು ನೂ ಇನ್ನೂರ ಐವತ್ತು ರೂಪಾಯಿ ಇತ್ತು ಇಂಕ್ರಿಮೆಂಟು, ಅದೇ ಅವರಿಗೆ ಎಪ್ಪತ್ತಾರು ಸಾವಿರದ ನೂರು ರೂಪಾಯಿ ಆಗತ್ತೆ. ಅವರಿಗೆ ಇಂಕ್ರಿಮೆಂಟು ಸಾವಿರದ ಒಂಬೈನೂರು ರೂಪಾಯಿ ಆಗತ್ತೆ. ವ್ಯತ್ಯಾಸ ನೋಡಿ ಸ್ನೇಹಿತರೆ, ಇಂಕ್ರಿಮೆಂಟಲ್ಲೂ ಕೂಡ ವ್ಯತ್ಯಾಸ ಆಗಿದೆ.
ಸಾವಿರದ ಇನ್ನೂರ ಐವತ್ತಿದ್ದಿದ್ದು ಸಾವಿರದ ಒಂಬೈನೂರು ರೂಪಾಯಿ ಆಗಿದೆ. ಅಜಗಜಾಂತರ ವ್ಯತ್ಯಾಸಗಳಾಗಿದೆ. ಅದೇ ರೀತಿ ನೆ ಮುಂದಿನ ವೇತನ ಶ್ರೇಣಿ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತು ರೂಪಾಯಿ ಇದ್ದು ಹಾಗೂ ಮೂವತ್ತು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ವೇತನ ಶ್ರೇಣಿದ್ದು ನೋಡೋದಾದರೆ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತು ರೂಪಾಯಿ ಇರೋರಿಗೆ ನಲವತ್ತ ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದು ರೂಪಾಯಿ. ಅದೇ ಮೂವತ್ತು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಇರೋರಿಗೆ ನಲವತ್ತೊಂಬತ್ತು ಸಾವಿರದ ಐವತ್ತು ರೂಪಾಯಿ ಆಗತ್ತೆ. ಅದೇ ರೀತಿ ಇಪ್ಪತ್ತ ಒಂಬತ್ತು ಸಾವಿರದ ಆರುನೂರು ರೂಪಾಯಿ ಇರೋರಿಗೆ ನಲವತ್ತ ಏಳು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಮೂವತ್ತೆರಡು ಸಾವಿರದ ಆರುನೂರು ರೂಪಾಯಿ ಇರೋರಿಗೆ ಐವತ್ತೆರಡು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಅದೇ ಮೂವತ್ತೊಂದು ಸಾವಿರದ ನೂರು ರೂಪಾಯಿ ಇರೋರಿಗೆ ಐವತ್ತು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಮೂವತ್ತ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಇರೋರಿಗೆ ಐವತ್ತೈದು ಸಾವಿರದ ಐನೂರ ಐವತ್ತು ರೂಪಾಯಿ ಆಗತ್ತೆ. ಮೂವತ್ತ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಇರೋರಿಗೆ ಐವತ್ತ ಐದು ಸಾವಿರದ ಐನೂರ ಐವತ್ತು ರೂಪಾಯಿ. ಮೂವತ್ತೇಳು ಸಾವಿರದ ಒಂಬೈನೂರು ರೂಪಾಯಿ ಇರೋರಿಗೆ ಅರವತ್ತೊಂದು ಸಾವಿರದ ಮುನ್ನೂರು ರೂಪಾಯಿ ಇರುತ್ತೆ. ಅದೇ ರೀತಿ ಮೂವತ್ತ ಆರು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಹಾಲಿ ಬೇಸಿಕ್ ಯಾರಿದ್ರು ಅವರಿಗೆ ಐವತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ. ನಲವತ್ತು ಸಾವಿರದ ಒಂಬೈನೂರು ರೂಪಾಯಿ ಇರೋಂಥವರಿಗೆ ಅರವತ್ತ ಐದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಆಗತ್ತೆ. ಅದೇ ಮೂವತ್ತ ಎಂಟು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಇರೋರಿಗೆ ಅರವತ್ತ ಎರಡು ಸಾವಿರದ ಎಂಟುನೂರು ರೂಪಾಯಿ. ನಲವತ್ತ್ಮೂರು ಸಾವಿರದ ನೂರು ರೂಪಾಯಿ ಇರೋರಿಗೆ ಅರವತ್ತೊಂಬತ್ತು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗತ್ತೆ. ಅದೇ ರೀತಿ ನಿಮ್ಮ ಬೇಸಿಕ್ ನೋಡೋದಾದರೆ ನಲವತ್ತು ಸಾವಿರದ ಒಂಬೈನೂರು ರೂಪಾಯಿ ಇರೋಂಥವರಿಗೆ ಅರವತ್ತೈದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ. ನಲವತ್ತೈದು ಸಾವಿರದ ಮುನ್ನೂರು ರೂಪಾಯಿ ಇರೋರಿಗೆ ಎಪ್ಪತ್ತ ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ನಲವತ್ತ್ಮೂರು ಸಾವಿರದ ನೂರು ರೂಪಾಯಿ ಇರೋರಿಗೆ ಅರವತ್ತೊಂಬತ್ತು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗತ್ತೆ. ಅದೇ ರೀತಿ ನಲವತ್ತೇಳು ಸಾವಿರದ ಆರುನೂರ ಐವತ್ತು ರೂಪಾಯಿ ಇರೋರಿಗೆ ಎಪ್ಪತ್ತಾರು ಸಾವಿರದ ನೂರು ರೂಪಾಯಿ ಆಗತ್ತೆ. ನಲವತ್ತೇಳು ಸಾವಿರದ ಆರುನೂರ ಐವತ್ತು ರೂಪಾಯಿ ಇರೋರಿಗೆ ಎಪ್ಪತ್ತಾರು ಸಾವಿರದ ನೂರು ರೂಪಾಯಿ ಆಗತ್ತೆ. ಐವತ್ತ ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಇರೋರಿಗೆ ಎಂಬತ್ತ ಮೂರು ಸಾವಿರದ ಏಳುನೂರು ರೂಪಾಯಿ ಆಗತ್ತೆ. ಇದು ಸರ್ಕಾರ ಬಿಡುಗಡೆ ಮಾಡಿರುವಂಥ ಅಧಿಕೃತ ವೇತನ ಶ್ರೇಣಿ ಪಟ್ಟಿ ಹಾಗೂ ಮೂಲ ವೇತನದ ಪಟ್ಟಿ. ಯಾರು ಸಿದ್ಧಪಡಿಸಿದ ಪಟ್ಟಿ ಅಲ್ಲ ಸ್ನೇಹಿತರೆ, ಸರ್ಕಾರವೇ ಬಿಡುಗಡೆ ಮಾಡಿದೆ. ಸರ್ಕಾರ ಬಿಡುಗಡೆ ಮಾಡಿದೆ ಅಂದರೆ ಅದೇ ಅಧಿಕೃತ. ನಿಮ್ಮ ಆಗಸ್ಟ್ ತಿಂಗಳ ಸಂಬಳ ಅಂದರೆ ಸೆಪ್ಟೆಂಬರಲ್ಲಿ ನೀವು ತಗೊಳ್ತಿರಲ್ಲ, ಆ ಸಂಬಳದಲ್ಲಿ ಈ ಬೇಸಿಕ್ಕೇ ಸಿಗತ್ತೆ, ಈ ಸೌಲಭ್ಯಗಳೇ ನಿಮಗೆ ಸಿಗತ್ತೆ. ಅದೇ ರೀತಿ ನಿಮಗೆ ಇಂಕ್ರಿಮೆಂಟ್ ಹೆಚ್ಚಳದ ಬಗ್ಗೆ ಹೇಳೋದಾದರೆ ಐವತ್ತೆರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಇದ್ದಂಥ ಬೇಸಿಕ್ಕಿಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಸಿಗೋದು. ಅದೇ ಎಂಬತ್ತ ಅವರಿಗೆ ಎಂಬತ್ತ್ಮೂರು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಸ್ಟಾರ್ಟಿಂಗ್ ಬೇಸಿಕ್ಕು. ಇಂಕ್ರಿಮೆಂಟು ಸಾವಿರದ ಒಂಬೈನೂರು ರೂಪಾಯಿ ಆಗತ್ತೆ ಸ್ನೇಹಿತರೆ. ಇಂಕ್ರಿಮೆಂಟಲ್ಲಿ ಹೆಚ್ಚು ಕಡಿಮೆ ಒಂದು ಭಾರೀ ಲಾಭ ಅಂತ ಒಂದು ಎಂಟುನೂರು ರೂಪಾಯಿ, ಏಳ್ನೂರಿಂದ ಎಂಟುನೂರು ರೂಪಾಯಿ ಹೆಚ್ಚಳ ಆಗಿದೆ. ಅದೇ ರೀತಿ ಮೂವತ್ತ ಮೂರು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಇಂದ ಎಂಬತ್ತ ಐದು ಸಾವಿರದ ಆರುನೂರು ರೂಪಾಯಿ ವೇತನ ಶ್ರೇಣಿ, ಮೂವತ್ತಾರು ಸಾವಿರ ರೂಪಾಯಿ ವೇತನ ಶ್ರೇಣಿಯಿಂದ ತೊಂಬತ್ತೊಂಬತ್ತು ಸಾವಿರದ ನಾನ್ನೂರು ರೂಪಾಯಿ ವೇತನ ಶ್ರೇಣಿಯವರಿಗೆ ಏನು ಹೆಚ್ಚಳ ಆಗತ್ತೆ ಅಂತ ನೋಡೋದಾದರೆ ಮೂವತ್ತ್ನಾಲ್ಕು ಮೂವತ್ತ್ಮೂರು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಇರೋರಿಗೆ ಐವತ್ನಾಲ್ಕು ಸಾವಿರದ ನೂರ ಎಪ್ಪತ್ತೈದು ರೂಪಾಯಿ ಆಗತ್ತೆ. ಅದೇ ರೀತಿ ಮೂವತ್ತಾರು ಸಾವಿರ ರೂಪಾಯಿ ಬೇಸಿಕ್ ಇರೋರಿಗೆ ಐವತ್ತೆಂಟು ಸಾವಿರದ ಮುನ್ನೂರು ರೂಪಾಯಿ ಆಗತ್ತೆ ಸ್ನೇಹಿತರೆ. ಅದರ ವೇತನ ಶ್ರೇಣಿಗಳನ್ನು ನೋಡ್ಬೋದು. ಅರವತ್ತ ಎರಡು ಸಾವಿರದ ಆರುನೂರು ರೂಪಾಯಿ ಹಳೇದು ಬೇಸಿಕ್ ಇರೋರಿಗೆ ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಇಂಕ್ರಿಮೆಂಟ್ ಇತ್ತು. ಅದೇ ಅವರ ಬೇಸಿಕ್ ಈಗ ಎಷ್ಟಾಗತ್ತೆ ಅಂದರೆ ತೊಂಬತ್ತೊಂಬತ್ತು ಸಾವಿರದ ನಾನ್ನೂರು ರೂಪಾಯಿ ಆಗತ್ತೆ. ವಾರ್ಷಿಕ ಇಂಕ್ರಿಮೆಂಟು ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಹೆಚ್ಚಳ ಆಗತ್ತೆ ಸ್ನೇಹಿತರೆ. ಇಂಕ್ರಿಮೆಂಟ್ ವೇರಿಯೇಷನನ್ನು ತಾವು ಗಮನಿಸ್ಬೋದು ಸ್ನೇಹಿತರೆ. ನಿಮಗಾಗಿ ಇಷ್ಟೆಲ್ಲ ಮಾಹಿತಿಗಳನ್ನು ತಂದಿದ್ದೀವಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರ ಹಿತರಕ್ಷಣೆಗಾಗಿರುವಂಥ ಏಕೈಕ ಚಾನಲ್ Sarkari Noukara Mitra. ಉಚಿತ ಕಾನೂನು ಸಲಹೆಯನ್ನು ಕೊಡುವಂಥ ಈ ಚಾನಲ್ಲು. ಈ ಚಾನಲ್ಗೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಪ್ರತಿಯೊಬ್ಬರು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಏಳನೇ ವೇತನ ಆಯೋಗಕ್ಕಾಗಿ ಎರಡು ವರ್ಷಗಳ ಕಾಲ ಕಷ್ಟಪಟ್ಟು ಹೋರಾಟ ಮಾಡಿ ಏಳನೇ ವೇತನ ಆಯೋಗವನ್ನು ಪಡ್ಕೊಂಡಿದ್ದೀವಿ. ಈ ಏಳನೇ ವೇತನ ಆಯೋಗದಲ್ಲಿ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಯಾವೆಲ್ಲ ಸಿಹಿ ಸುದ್ದಿಗಳು ಸಿಕ್ಕಿದೆ ಅನ್ನೋದ್ರ ಬಗ್ಗೆ ವಿವರಗಳನ್ನು ಕೊಡ್ತಾ ಇದ್ದೀವಿ. ಇದೊಂದೇ ಅಲ್ಲ, ನಿಮ್ಮ ಸುಖದಲ್ಲೂ ನಾವು ಭಾಗಿಯಾಗಿರ್ತೀವಿ, ಕಷ್ಟದಲ್ಲೂ ಭಾಗಿಯಾಗಿರ್ತೀವಿ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಆ ಸಮಸ್ಯೆಗಳಿಗೆ ಕಾನೂನಾತ್ಮಕವಾಗಿ ಪರಿಹಾರವನ್ನು ಸೂಚಿಸ್ತೀವಿ. ಕಷ್ಟ ಬಂದಾಗ ಯಾರೂ ಜೊತೆ ಇರಲ್ಲ, ಆದರೆ ಈ Sarkari Noukara Mitra ಯಾವತ್ತೂ ನಿಮ್ಮ ಕಷ್ಟಗಳಿಗೆ ಆಗತ್ತೆ. ಹಾಗಾಗಿ ದಯವಿಟ್ಟು ಇದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಸ್ನೇಹಿತರೆ. ಅದೇ ನಲವತ್ತ ಎಂಟು ಸಾವಿರದ ಒಂಬೈನೂರು ರೂಪಾಯಿಯಿಂದ ಒಂದು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಬೇಸಿಕ್ ಇರೋರು, ವೇತನ ಶ್ರೇಣಿ ಇರೋರು ಐ ಹಾಗೂ ಐವತ್ತ ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿಯಿಂದ ಒಂದು ಲಕ್ಷದ ಐವತ್ತೈದು ಸಾವಿರದ ಇನ್ನೂರು ರೂಪಾಯಿ ನಡುವೆ ಇರೋರ ಬಗ್ಗೆ ನೋಡೋದಾದರೆ, ನಲವತ್ತೆಂಟು ಸಾವಿರದ ಒಂಬೈನೂರು ರೂಪಾಯಿ ಇರೋರಿಗೆ ಎಪ್ಪತ್ತ ಎಂಟು ಸಾವಿರ ರೂಪಾಯಿ ಆಗುತ್ತೆ. ಐವತ್ತೆರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಇರೋರಿಗೆ ಎಂಬತ್ತ್ಮೂರು ಸಾವಿರದ ಏಳುನೂರು ರೂಪಾಯಿವರೆಗೂ ಬೇಸಿಕ್ಕು ರೈಸ್ ಆಗತ್ತೆ. ಅದೇ ರೀತಿ ಎಪ್ಪತ್ತ ಮೂರು ಸಾವಿರದ ಇನ್ ಮುನ್ನೂರು ರೂಪಾಯಿ ಬೇಸಿಕ್ ಇರೋರಿಗೆ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಎಂಟುನೂರು ರೂಪಾಯಿ ಬೇಸಿಕ್ ಆಗುತ್ತೆ. ಅದೇ ಎಂಬತ್ತೆರಡು ಸಾವಿರ ರೂಪಾಯಿ ಬೇಸಿಕ್ ಇರೋರಿಗೆ ಒಂದು ಲಕ್ಷದ ಮೂವತ್ತ ಒಂದು ಸಾವಿರದ ನೂರು ರೂಪಾಯಿ ಆಗತ್ತೆ. ವೇತನ ಶ್ರೇಣಿ ಹಾಗೂ ಇಂಕ್ರಿಮೆಂಟು ಕೂಡ, ಈಗ ತೊಂಬತ್ತೆರಡು ಸಾವಿರದ ಏಳ್ನೂರು ರೂಪಾಯಿ ನಿಮ್ಮದು ಬೇಸಿಕ್ ಇತ್ತು ಅಂದರೆ ಆವಾಗ ನಿಮಗೆ ಎರಡು ಸಾವಿರದ ಇನ್ನೂರು ರೂಪಾಯಿ ಇಂಕ್ರಿಮೆಂಟ್ ಸಿಗೋದು. ಅದೇ ಈಗ ಒಂದು ಲಕ್ಷದ ನಲವತ್ತ ಎಂಟು ಸಾವಿರದ ಇನ್ನೂರು ರೂಪಾಯಿ ಆಗತ್ತೆ. ನಿಮ್ಮ ಇಂಕ್ರಿಮೆಂಟು ಮೂರು ಸಾವಿರದ ಐನೂರು ರೂಪಾಯಿಗೆ ಹೆಚ್ಚಳ ಆಗುತ್ತೆ ಸ್ನೇಹಿತರೆ. ಇಂಕ್ರಿಮೆಂಟ್ ವೇರಿಯೇಷನ್ ಬಗ್ಗೆ ತಾವು ನೋಡಿದಿರಿ. ಅದೇ ರೀತಿ ಐವತ್ತ ಆರು ಸಾವಿರದ ಎಂಟುನೂರು ರೂಪಾಯಿಯಿಂದ ಒಂದು ಲಕ್ಷದ ಐವತ್ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿ ವೇತನ ಶ್ರೇಣಿ ಇರೋರಿಗೆ ಹಾಗೂ ಅರವತ್ತೊಂದು ಸಾವಿರದ ನೂರ ಐವತ್ತು ರೂಪಾಯಿಯಿಂದ ಒಂದು ಲಕ್ಷದ ಅರವತ್ತ್ಮೂರು ಸಾವಿರದ ಇನ್ನೂರು ರೂಪಾಯಿ ಬೇಸಿಕ್ ಇರೋರ ಪಟ್ಟಿಯನ್ನು ಕೂಡ ಇಲ್ಲಿ ಕೊಡ್ತಾ ಹೋಗ್ತೀನಿ. ಎಂಬತ್ತಾರು ಸಾವಿರದ ನೂರು ರೂಪಾಯಿ ಇರೋರಿಗೆ ಒಂದು ಲಕ್ಷದ ಮೂವತ್ತೇಳು ಸಾವಿರದ ಏಳ್ನೂರು ರೂಪಾಯಿ, ತೊಂಬತ್ತ ಎರಡು ಸಾವಿರದ ಏಳ್ನೂರು ರೂಪಾಯಿ ಇರೋರಿಗೆ ಒಂದು ಲಕ್ಷದ ನಲವತ್ತೆಂಟು ಸಾವಿರದ ಇನ್ನೂರು ರೂಪಾಯಿ. ಅದೇ ರೀತಿ ನಿಮ್ಮ ಇಲ್ಲಿ ಇಂಕ್ರಿಮೆಂಟ್ ವೇರಿಯೇಷನನ್ನು ನೋಡ್ಬೋದು. ತೊಂಬತ್ತೊಂಬತ್ತು ಸಾವಿರದ ಆರುನೂರು ರೂಪಾಯಿ ಇರೋರಿಗೆ ಮೊದಲು ಎರಡು ಸಾವಿರದ ಐನೂರು ರೂಪಾಯಿ ಇಂಕ್ರಿಮೆಂಟ್ ಸಿಗ್ತಾಯಿತ್ತು. ಅದೇ ಬೇಸಿಕ್ನವರಿಗೆ ಹೊಸ ಬೇಸಿಕ್ಕು ಒಂದು ಲಕ್ಷದ ಐವತ್ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿ ಆಗತ್ತೆ. ಪ್ಲಸ್ ಇಯರ್ಲಿ ಇಂಕ್ರಿಮೆಂಟು ನಾಲ್ಕು ಸಾವಿರ ಆಗತ್ತೆ ಸ್ನೇಹಿತರೆ, ಒಂದೂವರೆ ಸಾವಿರ ಹೆಚ್ಚಳ ಆಗತ್ತೆ ಸ್ನೇಹಿತರೆ. ಇದ್ರ ಬಗ್ಗೆ ಗಮನ ಹರಿಸಿ ನೋಡ್ಬೋದು. ಅದೇ ರೀತಿ ಅರವತ್ತೇಳು ಸಾವಿರದ ಐನೂರ ಐವತ್ತು ರೂಪಾಯಿ ಬೇಸಿಕ್ಕಿಂದ ಒಂದು ಲಕ್ಷದ ಅರವತ್ತೇಳು ಸಾವಿರದ ಇನ್ನೂರು ರೂಪಾಯಿ ಬೇಸಿಕ್ ಇರೋರಿಗೆ ಹಾಗೂ ಎಪ್ಪತ್ತು ಸಾವಿರದ ಎಂಟುನೂರ ಐವತ್ತು ರೂಪಾಯಿಯಿಂದ ಎಪ್ಪತ್ತು ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರದ ಇನ್ನೂರ ರೂಪಾಯಿ ಬೇಸಿಕ್ ಇರೋರಿಗೆ ಅದ್ರ ಬಗ್ಗೆನೂ ವಿವರವಾದ ಮಾಹಿತಿಯನ್ನು ಕೊಟ್ಟಿದ್ವಿ. ವೇತನ ಶ್ರೇಣಿ ಹಾಗೂ ಇಂಕ್ರಿಮೆಂಟ್ ಹೆಚ್ಚಳದ ಬಗ್ಗೆನೂ ಮಾಹಿತಿ ಕೊಟ್ಟಿದ್ವಿ. ಸ್ನೇಹಿತರೆ, ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಒಂದು ಲಕ್ಷದ ನಾಲ್ಕು ಸಾವಿರದ ಆರುನೂರು ರೂಪಾಯಿ ನಿಮ್ಮ ಬೇಸಿಕ್ ಇತ್ತು ಅಂದರೆ ಅದಕ್ಕೆ ಎರಡೂವರೆ ಸಾವಿರ ರೂಪಾಯಿ ಇಂಕ್ರಿಮೆಂಟ್ ಇತ್ತು ಹಳೆ ಬೇಸಿಕ್ಕಲ್ಲಿ. ಅದೇ ಈಗ ಒಂದು ಲಕ್ಷದ ಅರವತ್ತೇಳು ಸಾವಿರದ ಇನ್ನೂರು ರೂಪಾಯಿ ಆಗತ್ತೆ. ಇಂಕ್ರಿಮೆಂಟ್ ಎಷ್ಟಾಯಿತು? ನಾಲ್ಕು ಸಾವಿರ ರೂಪಾಯಿ. ಸ್ಟಾರ್ಟಿಂಗ್ ಇಂಕ್ರಿಮೆಂಟ್ ನಾಲ್ಕು ಸಾವಿರ ರೂಪಾಯಿ. ಅಂದರೆ ಮೊದಲಿದ್ದಿದ್ದು ಎರಡೂವರೆ ಸಾವಿರ, ಈಗ ನಾಲ್ಕು ಸಾವಿರ. ಒಂದೂವರೆ ಸಾವಿರ ರೂಪಾಯಿ ಇಂಕ್ರಿಮೆಂಟೇ ಜಾಸ್ತಿ ಆಗತ್ತೆ ಸ್ನೇಹಿತರೆ. ಬರೀ ಇಪ್ಪತ್ತೇಳು ಪರ್ಸೆಂಟು ಫಿಟ್ಮೆಂಟ್ ಜೊತೆಗೆ ಮೂವತ್ತೊಂದು ಪರ್ಸೆಂಟು ಡಿ ಎ ಸೇರಿದ್ರ ಜೊತೆಯಲ್ಲಿ ನಿಮ್ಮ ಸಂಬಳದಲ್ಲಿ ಅಜಗಜಾಂತರ ವ್ಯತ್ಯಾಸ ಆಗತ್ತೆ. ಆದರೂ ಕೂಡ ರಾಜ್ಯ ಸರ್ಕಾರಿ ನೌಕರರಿಗೆ ಕೇಂದ್ರ ಮಾದರಿಯ ವೇತನವನ್ನು ಕೊಡಬೇಕು. ಕೇಂದ್ರ ಮಾದರಿ ವೇತನಕ್ಕೂ ರಾಜ್ಯ ಮಾದರಿ ವೇತನಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ರಾಜ್ಯ ಸರ್ಕಾರಿ ನೌಕರರು ಹಾಗೂ ಕೇಂದ್ರ ಸರ್ಕಾರಿ ನೌಕರರ ಡ್ಯೂಟಿ ನೇಚರ್ ಒಂದೇ ಇರುತ್ತೆ. ಆದರೂ ಕೂಡ ಅವರು ಏಯ್ಟ್ ಅವರ್ಸ್ ಕೆಲಸ ಮಾಡ್ತಾರೆ, ನಾವು ಕೂಡ ಏಯ್ಟ್ ಅವರ್ಸ್ ಕೆಲಸ ಮಾಡ್ತೀವಿ. ಆದರೆ ಸಂಬಳದಲ್ಲಿ ಮಾತ್ರ ಭಾರಿ ತಾರತಮ್ಯ ಇದೆ. ಸ್ನೇಹಿತರೆ, ಪ್ರತಿಯೊಬ್ಬರು ನಿಮ್ಮ ಬೇಸಿಕ್ಕಿಗೆ ತಕ್ಕಂತೆಯೇ ಪಟ್ಟಿ ಹಾಕಿದ್ದೀನಿ, ಆ ಪಟ್ಟಿಯನ್ನು ನೋಡ್ಕೊಳ್ಳಿ. ನಿಮ್ಮ ಬೇಸಿಕ್ಕಲ್ಲಿ ಈ ತಿಂಗಳು ನಿಮ್ಮ ಸಂಬಳ ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ, ಸ್ವಲ್ಪ ಲೆಂತಿ ಆಗಿರ್ಬೋದು, ಆದರೂ ಕೂಡ ನಿಮ್ಮೆಲ್ಲರಿಗೂ ಮಾಹಿತಿ ಕೊಡೋದು ನಮ್ಮ ಉದ್ದೇಶ. ದಯವಿಟ್ಟು ಪ್ರತಿಯೊಬ್ಬರು ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಏಳೂವರೆ ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ನೌಕರರು, ನಾಲ್ಕು ಲಕ್ಷಕ್ಕೂ ಹೆಚ್ಚು ನಿವೃತ್ತ ನೌಕರರು, ಪಿಂಚಣಿದಾರರು, ಎರಡೂವರೆ ಲಕ್ಷಕ್ಕೂ ಹೆಚ್ಚು ನಿಗಮ ಮಂಡಳಿ, ಸ್ಥಳೀಯ ಸಂಸ್ಥೆ ನೌಕರರು, ಪ್ರತಿಯೊಬ್ಬ ನೌಕರರಿಗೂ ಇದು ಉಪಯೋಗ ಆಗಲಿ ಅಂತ ಹೇಳ್ತಾ, ಈ ಮಾಹಿತಿ ಯಾರು ನಾವು ರೆಡಿ ಮಾಡಿರೋ ಮಾಹಿತಿ ಅಲ್ಲ, ಸರ್ಕಾರವೇ ಬಿಡುಗಡೆ ಮಾಡಿರುವಂಥ ಅಧಿಕೃತ ಮಾಹಿತಿ, ನಂಬಲು ಅರ್ಹವಾದ ಮಾಹಿತಿ. ಈ ಮಾಹಿತಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನಿಮ್ಮ ಸಂಬಳ ಪಿಂಚಣಿ ಹೆಚ್ಚಳ ಆಗಿರೋದಕ್ಕೆ ನಿಮಗೆ ಮತ್ತೊಂದು ಬಾರಿ ಕಂಗ್ರಾಟ್ಸ್ ಕೊಡ್ತಿ ಹೇಳ್ತೀನಿ. ಅದೇ ರೀತಿ ಸೆವೆಂತ್ ಪೇ ಕಮಿಷನ್ನ ಉಳಿದ ಶಿಫಾರಸುಗಳನ್ನು ಕೂಡ ಜಾರಿ ಮಾಡಬೇಕು ಸರ್ಕಾರ. ಅದರಲ್ಲೂ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಶೇಕಡ ಹತ್ತರಷ್ಟು ಹೆಚ್ಚುವರಿ ಪಿಂಚಣಿ ಕೊಡಬೇಕು ಅಂತ ಆದೇಶ ಆಗಿತ್ತಲ್ಲ, ಆ ಆದೇಶ ತಕ್ಷಣ ಜಾರಿ ಆಗಬೇಕು ಅಂತ ಕೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ನಿಮ್ಮ ಸಮಸ್ಯೆಗಳಿಗೆ ಕಾನೂನಾತ್ಮಕ ಪರಿಹಾರವನ್ನು ನಾವು ಕೊಡ್ತೀವಿ. ಧನ್ಯವಾದಗಳು.